ಹೆಜ್ಜೆಗೆ ಅಚ್ಚೊತ್ತಿದೆ ಸತ್ಯವು ಧರ್ಮ, ಕಣ್ಬಿಟ್ಟರೆ ಇಂದ್ರಾಣಿಯು ಭಸ್ಮವೇ ನರಸಿಂಹ. ನೀನುಡಿದರೆ ಹೊನ್ನುಡಿಯಲು ಮರುನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನೆನೆದರೆ ಕಗ್ಗಲ್ಲದು ಬಂಗಾರವು ತಾನೆ, ನಿನ್ನ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿಗೆ ನೆಲ ಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ನಾವೀಗಿದೆ.
ಜಿಲ್ಲೆಯಲ್ಲಿರುವ ದೊಡ್ಡ ದೊಡ್ಡ ಶ್ರೀಮಂತರು ಕೊಲೆ ಮಾಡಿ ಅವರ ಆಸ್ತಿಯನ್ನು ಕೊಳ್ಳೆ ಹೊಡೆದು ಇಡೀ ಅಂಡರವಳಿಗೆ ನಾನೇ ಕುಬೇರನ್ನು ಸ್ವಚ್ಛತಿನಿಂದ ಇದು ಬಿಸಿ ಮೆರೆಯುತ್ತೀನಲ್ಲ, ಆ ನನ್ನ ಸ್ನೇಹಿತ ಪ್ರತಾಪ. ಪ್ರತಾಪ್, ನಾನೊಬ್ಬ ನಿಷ್ಠಾವಂತ ಕಾಂಟ್ರಾಕ್ಟ್ನ ಕೆಲಸ ಮಾಡಿ ದೊಡ್ಡ ಶ್ರೀಮಂತನಾಗಬೇಕೆಂದರೆ ಅವನತ್ತ ಎಳೀತಿದೆ ನನ್ನ ತಂದೆ ತಾಯಿ ಕೊಂದ ಸೇಡಿನ ಕಿಡಿ. ಆ ಹೇಗಾದರೂ ಮಾಡಿ ಮೆಲ್ಲನೆ ನನ್ನ ಮನೆ ಹೊಕ್ಕು ಅರೆಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ತಂಗಿ ಕವಿತಳ ಕೈ ಇಡು. ನಿನ್ನ ಸಂಪತ್ತಿನ ಖಜಾನೆಯನ್ನು ಲೂಟಿ ಮಾಡಿ ನಿನ್ನ ಶ್ರೀಮಂತಿಕೆ ದರ್ಬಾರದಲ್ಲಿ ನಾ ದೊರೆಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ಸೋಲಿಲ್ಲ ಸರದ ಪ್ರದೀಪನೇ ಅಲ್ಲ.